Hi students, welcome to Anu Educational Channel. 7ನೇ ತರಗತಿ ಗಣಿತ. ಈ ವಿಡಿಯೋದಲ್ಲಿ ನಾವು 2024-25ನೇ ಸಾಲಿನ ಸಂಕಲನಾತ್ಮಕ ಮೌಲ್ಯಮಾಪನ 2ರ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸೋಣ. ಅಂಕಗಳು 40, ಅವಧಿ 90 ನಿಮಿಷ. ಮೊದಲನೇ ಪ್ರಶ್ನೆ, ಖಾಲಿ ಬಿಟ್ಟ ಸ್ಥಳವನ್ನು ಸೂಕ್ತ ಉತ್ತರದಿಂದ ಭರ್ತಿ ಮಾಡಿ. ಪ್ರಶ್ನೆ ನಂಬರ್ 1, ಸರಳ ಬಡ್ಡಿಯನ್ನು ಕಂಡುಹಿಡಿಯುವ ಸೂತ್ರ. ಸರಳ ಬಡ್ಡಿಯನ್ನು ಕಂಡುಹಿಡಿಯುವ ಸೂತ್ರ I equals to PTR by 100. ಪ್ರಶ್ನೆ ನಂಬರ್ 2, ವೃತ್ತಾಕಾರದ ಸುತ್ತಲಿನ ದೂರವನ್ನು ಡ್ಯಾಶ್ ಎನ್ನುತ್ತಾರೆ. ವೃತ್ತಾಕಾರದ ಸುತ್ತಲಿನ ದೂರವನ್ನು ಪರಿಧಿ ಎನ್ನುತ್ತಾರೆ. ಪ್ರಶ್ನೆ ನಂಬರ್ 3, ಎರಡು ಕ್ರಮಾನುಗತ ಪೂರ್ಣಾಂಕಗಳ ನಡುವೆ ಇರುವ ಪೂರ್ಣಾಂಕಗಳ ಸಂಖ್ಯೆ. ಎರಡು ಕ್ರಮಾನುಗತ ಪೂರ್ಣಾಂಕಗಳ ನಡುವೆ ಯಾವುದೇ ಪೂರ್ಣಾಂಕಗಳು ಅಥವಾ ಯಾವುದೇ ಸಂಖ್ಯೆ ಇರುವುದಿಲ್ಲ, ಆದ್ದರಿಂದ ನಾವು 0 ಎಂದು ಬರೆಯಬೇಕು. ಪ್ರಶ್ನೆ ನಂಬರ್ 2, ಹೊಂದಿಸಿ ಬರೆಯಿರಿ. 4 ಅಂಕದ ಪ್ರಶ್ನೆಗಳಾಗಿದ್ದಾವೆ. ನಾಲ್ಕನೇ ಪ್ರಶ್ನೆ, ಸಮಾಂತರ ಚತುರ್ಭುಜದ ವಿಸ್ತೀರ್ಣ. ಸಮಾಂತರ ಚತುರ್ಭುಜದ ವಿಸ್ತೀರ್ಣದ ಸೂತ್ರ B into H ಆಗಿದೆ. ಪ್ರಶ್ನೆ ನಂಬರ್ 5, ತ್ರಿಭುಜದ ವಿಸ್ತೀರ್ಣ. ತ್ರಿಭುಜದ ವಿಸ್ತೀರ್ಣದ ಸೂತ್ರ ಹಾಫ್ ಇಂಟು BH. ಪ್ರಶ್ನೆ ನಂಬರ್ 6, ವೃತ್ತದ ವಿಸ್ತೀರ್ಣ. ವೃತ್ತದ ವಿಸ್ತೀರ್ಣದ ಸೂತ್ರ 5r² ಆಗಿದೆ. ಪ್ರಶ್ನೆ ನಂಬರ್ 7, ಆಯತದ ವಿಸ್ತೀರ್ಣ. ಆಯತದ ವಿಸ್ತೀರ್ಣದ ಸೂತ್ರ L into B, ಅಂದರೆ ಉದ್ದ ಗುಣಿಸು ಅಗಲ ಎಂದು ಅರ್ಥವಾಗಿದೆ. ಪ್ರಶ್ನೆ ನಂಬರ್ 3, ಈ ಕೆಳಗಿನ ಸಮಸ್ಯೆಗಳನ್ನು ಬಿಡಿಸಿ. 1 ಅಂಕದ 5 ಪ್ರಶ್ನೆಗಳಿದ್ದಾವೆ. ಪ್ರಶ್ನೆ ನಂಬರ್ 8, -45/30ನ್ನು ಆದರ್ಶ ರೂಪದಲ್ಲಿ ಬರೆಯಿರಿ. ಈಗ ನಾವು -45/30ನ್ನು ಆದರ್ಶ ರೂಪದಲ್ಲಿ ಬರೆಯೋಣ. 45 ಮತ್ತು 30ರ ಮಸಾಅವು 15 ಆಗಿದೆ. ಆದ್ದರಿಂದ -45 ಭಾಗಿಸು 15 ಡಿವೈಡೆಡ್ ಬೈ 30 ಭಾಗಿಸು 15 ಎಂದು ನಾವು ತೆಗೆದುಕೊಳ್ಳಬೇಕು. ಈಕ್ವಲ್ಸ್ ಟು 15ರಿಂದ 45ನ್ನು ಭಾಗಿಸಿದಾಗ 3 ಬಂದಿದೆ. ಚಿಹ್ನೆ ಪ್ಲಸ್ ಮತ್ತು ಮೈನಸ್ ಇರುವುದರಿಂದ ನಾವು ಮೈನಸ್ ಎಂದು ತೆಗೆದುಕೊಳ್ಳಬೇಕು. 15ನ್ನು 30ರಿಂದ ಭಾಗಿಸಿದಾಗ 15 ಎರಡ್ಲೆ 30, 2 ಬಂದಿದೆ. ಇಲ್ಲಿ 2 ಧನ ಸಂಖ್ಯೆಗಳಾದ್ದರಿಂದ ನಾವು ಧನ ಸಂಖ್ಯೆ ಅಂದರೆ 2ನ್ನು ಹಾಗೆ ಇಡಬೇಕು.
ಆದ್ದರಿಂದ ಆದರ್ಶ ರೂಪ -3/2 ಆಗಿದೆ. ಪ್ರಶ್ನೆ ನಂಬರ್ 9, ಪಂಚಭುಜಾಕೃತಿಯಲ್ಲಿನ ಪ್ರತಿ ಕೋನದ ಅಳತೆ ಎಷ್ಟು? ಪಂಚಭುಜಾಕೃತಿಯಲ್ಲಿನ ಪ್ರತಿ ಕೋನದ ಅಳತೆಯು 108 ಡಿಗ್ರಿ ಆಗಿರುತ್ತದೆ. ಆದ್ದರಿಂದ ನಾವು 108 ಡಿಗ್ರಿ ಎಂದು ಬರೆಯಬೇಕು. ಪ್ರಶ್ನೆ ನಂಬರ್ 10, ದತ್ತ ಚಿತ್ರದಲ್ಲಿ ಪರಿಭ್ರಮಣಾ ಸಮಮಿತಿ ಕ್ರಮ ತಿಳಿಸಿ. ಈಗ ನಾವು ಪರಿಭ್ರಮಣಾ ಸಮಮಿತಿ ಕ್ರಮವನ್ನು ಬರೆಯೋಣ. 5 ಬ್ರ್ಯಾಕೆಟ್ನಲ್ಲಿ 72 ಡಿಗ್ರಿ, 144 ಡಿಗ್ರಿ, 216 ಡಿಗ್ರಿ, 288 ಡಿಗ್ರಿ ಮತ್ತು 368 ಡಿಗ್ರಿ. ಇದು ಈ ಚಿತ್ರದ ಪರಿಭ್ರಮಣಾ ಸಮಮಿತಿಯ ಕ್ರಮವಾಗಿದೆ. ಪ್ರಶ್ನೆ ನಂಬರ್ 11, ಚೌಕಘನದಲ್ಲಿನ ಮುಖಗಳ ಸಂಖ್ಯೆ ಎಷ್ಟು? ಚೌಕಘನದಲ್ಲಿರುವ ಮುಖಗಳ ಸಂಖ್ಯೆ 6 ಆಗಿದೆ. ಪ್ರಶ್ನೆ ನಂಬರ್ 12, ಈ ಜಾಲವು ಪ್ರತಿನಿಧಿಸುವ ಘನಾಕೃತಿಯನ್ನು ಹೆಸರಿಸಿ. ಈಗ ನಾವು ಇಲ್ಲಿ ನೋಡುತ್ತಿರುವ ಜಾಲಾಕೃತಿಯು ಸಿಲಿಂಡರಿನ ಜಾಲಾಕೃತಿಯಾಗಿದೆ. ಆದ್ದರಿಂದ ಈ ಜಾಲವು ಪ್ರತಿನಿಧಿಸುವ ಘನಾಕೃತಿ ಸಿಲಿಂಡರ್. ಪ್ರಶ್ನೆ ನಂಬರ್ 4, ಈ ಕೆಳಗಿನ ಸಮಸ್ಯೆಗಳನ್ನು ಬಿಡಿಸಿ. ಇಲ್ಲಿ 2 ಅಂಕಗಳ 10 ಪ್ರಶ್ನೆಯನ್ನ ಕೊಟ್ಟಿದ್ದಾರೆ, ಒಟ್ಟು 20 ಅಂಕಗಳು. ಪ್ರಶ್ನೆ ನಂಬರ್ 13, ಸಂಖ್ಯಾ ರೇಖೆ ರಚಿಸಿ ಮುಂದಿನ ಭಾಗಲಬ್ಧ ಸಂಖ್ಯೆಗಳನ್ನು ಗುರುತಿಸಿ. ಮೊದಲನೇ ಭಾಗಲಬ್ಧ ಸಂಖ್ಯೆ
3/4, ಬಿ ಪ್ರಶ್ನೆ -7/4 ಎಂದು ಕೊಟ್ಟಿದ್ದಾರೆ. ಈಗ ನಾವು ಈ ಎರಡು ಭಾಗಲಬ್ಧ ಸಂಖ್ಯೆಗಳನ್ನು ಸಂಖ್ಯಾ ರೇಖೆಯ ಮೇಲೆ ಗುರುತಿಸೋಣ. ಎ ಪ್ರಶ್ನೆಯಲ್ಲಿ 3/4 ಎಂದು ಇದೆ. ಅಂದರೆ ಈಗ ನಾವು 0ಯಿಂದ 1ರ ಒಳಗೆ 4 ಭಾಗಗಳನ್ನು ಮಾಡಬೇಕು. 0ಯಿಂದ 3ನೇ ಜಾಗಕ್ಕೆ 3/4 ಎಂದು ಗುರುತಿಸಬೇಕು. ಬಿ ಪ್ರಶ್ನೆಯಲ್ಲಿ 0ಯಿಂದ -2ರ ಒಳಗೆ ನಾವು 8 ಭಾಗಗಳನ್ನಾಗಿ ಮಾಡಿ 0ಯಿಂದ 7ನೇ ಜಾಗಕ್ಕೆ -7/4 ಎಂದು ಗುರುತಿಸಬೇಕು. ಪ್ರಶ್ನೆ ನಂಬರ್ 14, ಸಂಕ್ಷೇಪಿಸಿ. ಎ ಪ್ರಶ್ನೆ
6ರ ಘಾತ 2 ಗುಣಿಸು 6ರ ಘಾತ 4 ಡಿವೈಡೆಡ್ ಬೈ 6ರ ಘಾತ 3 ಎಂದು ಕೊಟ್ಟಿದ್ದಾರೆ. ಇಲ್ಲಿ ಬ್ರ್ಯಾಕೆಟ್ನಲ್ಲಿರುವ ಸಂಖ್ಯೆಗಳನ್ನು ನಾವು ಮೊದಲು ಸಂಕ್ಷೇಪಿಸೋಣ. 6ರ ಘಾತ 2 ಗುಣಿಸು 6ರ ಘಾತ 4 ಎಂದರೆ ಇಲ್ಲಿ ನಾವು ಎ ಘಾತ ಎಂ ಗುಣಿಸು ಎ ಘಾತ ಎನ್ನ ಸೂತ್ರವನ್ನು ಉಪಯೋಗಿಸಬೇಕು. ಎ ಘಾತ ಎಂ ಗುಣಿಸು ಎ ಘಾತ ಎನ್ನ ಸೂತ್ರ ಎ ಘಾತ ಎಂ ಪ್ಲಸ್ ಎನ್ ಆಗುತ್ತದೆ. ಅಂದರೆ ನಾವು ಇಲ್ಲಿ ಘಾತದಲ್ಲಿರುವ ಸಂಖ್ಯೆಯನ್ನು ಕೂಡಿಸಬೇಕು. ಎರಡು ಘಾತ ಸಂಖ್ಯೆಗಳನ್ನು ಕೂಡಿಸಿದಾಗ 2 ಪ್ಲಸ್ 4 ಅಂದರೆ 6ರ ಘಾತ 2 ಪ್ಲಸ್ 4 ಈಕ್ವಲ್ಸ್ ಟು 6ರ ಘಾತ
6 ಬರುತ್ತದೆ. ಈಗ ಆರರ ಘಾತ 6 ಭಾಗಿಸು ಆರರ ಘಾತ 3, ಆರರ ಘಾತ 6 ಭಾಗಿಸು ಆರರ ಘಾತ 3 ಎಂದರೆ ಈಗ ನಾವು ಇಲ್ಲಿ ನಿಯಮವನ್ನು ಎ ಘಾತ ಎಂ ಭಾಗಿಸು ಎ ಘಾತ ಎನ್ನ ಸೂತ್ರವನ್ನು ಉಪಯೋಗಿಸಬೇಕು. ಎ ಘಾತ ಎಂ ಭಾಗಿಸು ಎ ಘಾತ ಎನ್ನ ಸೂತ್ರ ಎ ಘಾತ ಎಂ ಮೈನಸ್ ಎನ್ ಆಗುತ್ತದೆ. ಅಂದರೆ ಇಲ್ಲಿ ನಾವು ಘಾತ ಸಂಖ್ಯೆಗಳನ್ನು ಕಳೆಯಬೇಕು. ಆರರ ಘಾತ 6 ಮೈನಸ್ 3, ಆರರಲ್ಲಿ ಮೂರನ್ನು ಕಳೆದಾಗ 3 ಬಂದಿದೆ. ಆದ್ದರಿಂದ ಉತ್ತರ ಆರರ ಘಾತ 3. ಪ್ರಶ್ನೆ ನಂಬರ್ 15. ಈ ಕೆಳಗಿನ ಬೀಜೋಕ್ತಿಗಳನ್ನು ಏಕಪದೋಕ್ತಿ, ದ್ವಿಪದೋಕ್ತಿ ಮತ್ತು ತ್ರಿಪದೋಕ್ತಿಗಳಾಗಿ ವಿಂಗಡಿಸಿ. A x plus y minus x y, B 7 m n, C a square plus b square, D p plus q plus x, E y square, F 4y minus 72. ಈಗ ನಾವು ಬೀಜೋಕ್ತಿಗಳನ್ನು ಏಕಪದೋಕ್ತಿ, ದ್ವಿಪದೋಕ್ತಿ ಮತ್ತು ತ್ರಿಪದೋಕ್ತಿಗಳಾಗಿ ವಿಂಗಡಿಸೋಣ. ಇಲ್ಲಿ ಏಕಪದೋಕ್ತಿಗಳು ಬಿ 7 mn ಮತ್ತು ಇ ವೈ ಸ್ಕ್ವೇರ್ ಆಗಿದೆ. ಇಲ್ಲಿ ಒಂದೇ ಬೀಜೋಕ್ತಿ ಇದೆ, ಆದ್ದರಿಂದ ನಾವು 7 mn ಮತ್ತು ವೈ ಸ್ಕ್ವೇರ್ ಅನ್ನು ಏಕಪದೋಕ್ತಿ ಎಂದು ಬರೆಯಬೇಕು. ಇಲ್ಲಿರುವ ದ್ವಿಪದೋಕ್ತಿಗಳು ಸಿಯಲ್ಲಿ a square plus b square, ಇಲ್ಲೂ ಕೂಡ ಎರಡು ಬೀಜ ಪದಗಳಿದ್ದಾವೆ, ಮತ್ತು ಎಫ್ 4y minus 72, ಇಲ್ಲೂ ಕೂಡ ಎರಡು ಬೀಜ ಪದಗಳಿದ್ದಾವೆ. ಆದ್ದರಿಂದ ಸಿ ಮತ್ತು ಎಫ್ಗಳು ದ್ವಿಪದೋಕ್ತಿಗಳಾಗಿದ್ದಾವೆ. ತ್ರಿಪದೋಕ್ತಿಗಳು A x plus y minus x y, ಇಲ್ಲಿ ಮೂರು ಬೀಜ ಪದಗಳಿದ್ದಾವೆ, ಮತ್ತು ಡಿಯಲ್ಲಿ ಪಿ ಪ್ಲಸ್ ಕ್ಯೂ ಪ್ಲಸ್ X, ಇಲ್ಲೂ ಕೂಡ ಮೂರು ಬೀಜ ಪದಗಳಿದ್ದಾವೆ. ಆದ್ದರಿಂದ ಇವುಗಳು ತ್ರಿಪದೋಕ್ತಿಗಳಾಗಿದ್ದಾವೆ. ಇಲ್ಲಿ ನಾವು ಬೀಜೋಕ್ತಿಗಳನ್ನು ಏಕಪದೋಕ್ತಿ, ದ್ವಿಪದೋಕ್ತಿ ಮತ್ತು ತ್ರಿಪದೋಕ್ತಿಗಳಾಗಿ ವಿಂಗಡಿಸಿದ್ದೇವೆ.
ಪ್ರಶ್ನೆ ನಂಬರ್ 16. -3/5ನ್ನು 2ರಿಂದ ಗುಣಿಸಿ ಸಂಖ್ಯಾ ರೇಖೆಯ ಮೇಲೆ ಗುರುತಿಸಿ. ಈಗ ನಾವು ಮೊದಲನೆಯದಾಗಿ -3ನ್ನು 2ರಿಂದ ಗುಣಿಸೋಣ. -3ನ್ನು 2ರಿಂದ ಗುಣಿಸಿದಾಗ -6 ಬಂದಿದೆ. ಛೇದದಲ್ಲಿರುವ 5ನ್ನು ಹಾಗೆ ಇರಿಸಬೇಕು. ಆದ್ದರಿಂದ -3/5ನ್ನು 2ರಿಂದ ಗುಣಿಸಿದಾಗ -6/5 ಬಂದಿದೆ. ಈಗ ನಾವು ಸಂಖ್ಯಾ ರೇಖೆಯ ಮೇಲೆ ಗುರುತಿಸಬೇಕಾದಂತಹ ಸಂಖ್ಯೆ -6/5. ಇಲ್ಲಿ ನಾವು ಈಗ ಒಂದು ಸಂಖ್ಯಾ ರೇಖೆಯನ್ನು ರಚಿಸಿದ್ದೇವೆ. ಸಂಖ್ಯಾ ರೇಖೆಯನ್ನು ರಚಿಸಿ -6/5ನ್ನು ಗುರುತಿಸಲಾಗಿದೆ.
ಪ್ರಶ್ನೆ ನಂಬರ್ 17, ಯಾವುದಾದರೂ ಎರಡು ಸಮತಲಾಕೃತಿಗಳು ಮತ್ತು ಎರಡು ಘನಾಕೃತಿಗಳನ್ನು ಹೆಸರಿಸಿ. ಈಗ ನಾವು ಇಲ್ಲಿ ಎರಡು ಸಮತಲಾಕೃತಿಗಳು ಮತ್ತು ಎರಡು ಘನಾಕೃತಿಗಳನ್ನು ಹೆಸರಿಸೋಣ. ಸಮತಲಾಕೃತಿಗಳು ವೃತ್ತ, ಚೌಕ, ಆಯತ, ಚತುರ್ಭುಜ ಮತ್ತು ತ್ರಿಭುಜ. ಘನಾಕೃತಿಗಳು ಘನ, ಆಯತಘನ, ಗೋಳ, ಶಂಕು ಮತ್ತು ಸ್ತಂಭಾಕೃತಿಗಳು. ಪ್ರಶ್ನೆ ನಂಬರ್ 18, ದತ್ತ ತ್ರಿಭುಜದ ವಿಸ್ತೀರ್ಣ ಕಂಡುಹಿಡಿಯಿರಿ. ಇಲ್ಲಿ ಒಂದು ತ್ರಿಭುಜದ ಚಿತ್ರವನ್ನು ಕೊಟ್ಟಿದ್ದಾರೆ. ತ್ರಿಭುಜ PQR ಆಗಿದೆ. PQRನಲ್ಲಿ ಪಾದ QR, ಪಾದದ ಉದ್ದ 4 ಸೆಂಟಿಮೀಟರ್ ಮತ್ತು ಎತ್ತರ P ಲಂಬವಾಗಿ ಕೊಟ್ಟಿದ್ದಾರೆ. ಎತ್ತರ 2 ಸೆಂಟಿಮೀಟರ್ ಇದೆ. ಈಗ ನಾವು ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡಿಯುವಾಗ ಅರ್ಧ ಗುಣಿಸು ಪಾದ ಗುಣಿಸು ಎತ್ತರ ಮಾಡಬೇಕು. ಅಂದರೆ ಪಾದ ಗುಣಿಸು ಎತ್ತರ ಎಂದರೆ B ಮತ್ತು H ಎಂದು ನಾವು ತೆಗೆದುಕೊಳ್ಳಬೇಕಾಗಿದೆ. ಈಗ ನಾವು ವಿಸ್ತೀರ್ಣವನ್ನು ಕಂಡುಹಿಡಿಯೋಣ. ತ್ರಿಭುಜದ ವಿಸ್ತೀರ್ಣ equals to half into BH equals to ಅರ್ಧವನ್ನು ನಾವು ಹಾಗೆ ಬರೆಯೋಣ. ಅರ್ಧ ಗುಣಿಸು B, ಇಲ್ಲಿ ಪಾದ QR ಆಗಿದೆ, QR ಗುಣಿಸು H height ಇಲ್ಲಿ PS ಎಂದು ಕೊಟ್ಟಿದ್ದಾರೆ, PS ಎಂದು ಬರೆದುಕೊಳ್ಳೋಣ. ಈಕ್ವಲ್ಸ್ ಟು ಅರ್ಧ ಗುಣಿಸು QR ಇಲ್ಲಿ 4 ಸೆಂಟಿಮೀಟರ್ ಇದೆ ಮತ್ತು PS 2 centimetre equals to 4 ಗುಣಿಸು 2 8 ಬರುತ್ತದೆ. 8ನ್ನು 2ರಿಂದ ಭಾಗಿಸಿದಾಗ 2 ಒಂದ್ಲೆ 2 ನಾಲ್ಕಲೆ 8. ಆದ್ದರಿಂದ ಇಲ್ಲಿ ಉತ್ತರ 4 ಸೆಂಟಿಮೀಟರ್ ಸ್ಕ್ವೇರ್ ಆಗಿದೆ. ಪ್ರಶ್ನೆ ನಂಬರ್ 19, ಎಕ್ಸ್ನ ಬೆಲೆ 2 ಆದಾಗ 6x plus 5 ಗುಣಿಸು x minus 2 ಈ ಬೀಜೋಕ್ತಿಯ ಬೆಲೆಯನ್ನು ಕಂಡುಹಿಡಿಯಿರಿ. ಈಗ ನಾವು x ಇರುವ ಜಾಗದಲ್ಲಿ 2 ಎಂದು ಬೆಲೆಯನ್ನು ಹಾಕಿ ಈ ಬೀಜೋಕ್ತಿಯ ಬೆಲೆಯನ್ನು ಕಂಡುಹಿಡಿಯಬೇಕಾಗಿದೆ. 6x plus 5 ಗುಣಿಸು x minus 2, ಇಲ್ಲಿ 6 ಗುಣಿಸು x ಇರುವ ಜಾಗದಲ್ಲಿ 2 ಎಂದು ಬರೆದಿದ್ದೇವೆ, ಪ್ಲಸ್ 5 ಗುಣಿಸು x ಇರುವ ಜಾಗದಲ್ಲಿ 2 ಎಂದು ಬರೆದಿದ್ದೇವೆ, ಈಕ್ವಲ್ಸ್ ಟು 12 ಪ್ಲಸ್ 6 ಎರಡ್ಲೆ 12 ಬಂದಿದೆ, ಪ್ಲಸ್ 5 ಗುಣಿಸು 2ರಲ್ಲಿ 2ನ್ನು ಕಳೆದಾಗ 0 ಈಕ್ವಲ್ಸ್ ಟು 12 ಪ್ಲಸ್ ಇಲ್ಲಿ ನಾವು 5ನ್ನು 0ಯಿಂದ ಗುಣಿಸಿದಾಗ 0 ಬಂದಿದೆ, 12 ಪ್ಲಸ್ 0, 12ಕ್ಕೆ ನಾವು 0ಯನ್ನು ಕೂಡಿಸಿದಾಗ 12 ಬಂದಿದೆ. ಆದ್ದರಿಂದ ಇಲ್ಲಿ ಎಕ್ಸ್ನ ಬೆಲೆ 2 ಆದಾಗ ಈ ಬೀಜೋಕ್ತಿಯ ಬೆಲೆಯು 12 ಬರುತ್ತದೆ.
ಪ್ರಶ್ನೆ ನಂಬರ್ 20. ಒಂದು ಹೂದಾನಿಯ ಕೊಂಡ ಬೆಲೆ 120 ರೂಪಾಯಿಗಳು. ಅಂಗಡಿಯವನು ಅದನ್ನು 10% ನಷ್ಟಕ್ಕೆ ಮಾರಿದರೆ ಮಾರಿದ ಬೆಲೆಯನ್ನು ಕಂಡುಹಿಡಿಯಿರಿ. ಇಲ್ಲಿ ಹೂದಾನಿಯನ್ನು ಕೊಂಡ ಬೆಲೆ 120 ರೂಪಾಯಿಯಾಗಿದೆ. ಅದರಿಂದ ಅಂಗಡಿಯವನಿಗೆ 10% ನಷ್ಟವಾದರೆ ಮಾರಿದ ಬೆಲೆಯನ್ನು ಈಗ ನಾವು ಕಂಡುಹಿಡಿಯಬೇಕು. ಕೊಂಡ ಬೆಲೆಯಲ್ಲಿ 10% ನಷ್ಟವಾಗಿದೆ ಅಂದರೆ 120ರಲ್ಲಿ ನಾವು 10%, 120ರ 10% ಎಂದು ನಾವು ತೆಗೆದುಕೊಳ್ಳಬೇಕು. ಈಕ್ವಲ್ಸ್ ಟು 120ರ 10% ಎಂದು ನಾವು ಮಾಡುವಾಗ 100ಕ್ಕೆ 10 ಅಂದರೆ 10 ಭಾಗಿಸು 100 ಗುಣಿಸು 120ಕ್ಕೆ ನಷ್ಟವಾದ್ದರಿಂದ ನಾವು ಗುಣಿಸು 120 ಎಂದು ಮಾಡಬೇಕು. 10 ಬೈ 100 ಗುಣಿಸು 120 ಎಂದು ಮಾಡಿದಾಗ ಇಲ್ಲಿ ನಮಗೆ ಬರುವ ಉತ್ತರ 12 ಆಗಿದೆ. ಆದ್ದರಿಂದ ಈಗ ನಾವು ಮಾರಿದ ಬೆಲೆಯನ್ನು ಕಂಡುಹಿಡಿಯುವಾಗ ಕೊಂಡ ಬೆಲೆಯಲ್ಲಿ ನಷ್ಟವನ್ನು ಕಳೆಯಬೇಕು. ಕೊಂಡ ಬೆಲೆ 120 ರೂಪಾಯಿ, ನಷ್ಟ 12 ರೂಪಾಯಿ ಬಂದಿದೆ. ಆದ್ದರಿಂದ ಇಲ್ಲಿ ಮಾರಿದ ಬೆಲೆ 120ರಲ್ಲಿ 12ನ್ನು ಕಳೆದಾಗ 108 ಬಂದಿದೆ. ಇದು ಮಾರಿದ ಬೆಲೆ. 4500 ರೂಪಾಯಿ ಮೊಬೈಲಿಗೆ 2 ವರ್ಷಗಳ ಅವಧಿಗೆ ಮನೋಹರ್ 750 ರೂಪಾಯಿ ಬಡ್ಡಿ ಪಾವತಿಸಿದರೆ ಬಡ್ಡಿಯ ದರವನ್ನು ಕಂಡುಹಿಡಿಯಿರಿ. ಈಗ ನಾವು ಬಡ್ಡಿಯ ದರವನ್ನು ಕಂಡುಹಿಡಿಯಬೇಕು. ಇಲ್ಲಿ ಅವಧಿ 2 ವರ್ಷ ಅಂದರೆ ಟಿ 2 ವರ್ಷವಾಗಿದೆ. ಬಡ್ಡಿ ದರ 750, ಆರ್ ಬೆಲೆ 4500, ಪಿ ಅಸಲು ಆಗಿದೆ. ಈಗ ನಾವು ಸೂತ್ರವನ್ನು ಉಪಯೋಗಿಸೋಣ. I equals to PTR divided by 100. P ಬೆಲೆ ಅಸಲು 4500 ಗುಣಿಸು 2 ವರ್ಷದ ಅವಧಿ ಎಂದು ಕೊಟ್ಟಿದ್ದಾರೆ, ಆದ್ದರಿಂದ ನಾವು 2 ಎಂದು ತೆಗೆದುಕೊಳ್ಳಬೇಕು. ಗುಣಿಸು ಆರ್ ಬಡ್ಡಿಯ ದರವನ್ನು ನಾವು ಇಲ್ಲಿ ಕಂಡುಹಿಡಿಯಬೇಕಾಗಿದೆ, ಡಿವೈಡೆಡ್ ಬೈ 100. ಈಗ ಇಲ್ಲಿ ಪಾವತಿಸಿದ ಬಡ್ಡಿ 750 ಆಗಿದೆ. 750 ಭಾಗಿಸು 45 ಗುಣಿಸು 2 ಈಕ್ವಲ್ಸ್ ಟು ಆರ್. ಆದ್ದರಿಂದ ಇಲ್ಲಿ ಬಡ್ಡಿಯ ದರ 8.1% ಬರುತ್ತದೆ. ಪ್ರಶ್ನೆ ನಂಬರ್ 22. ಎಕ್ಸ್ ಅನ್ನು ಹೊಂದಿರುವ ಪದಗಳನ್ನು ಗುರುತಿಸಿ ಮತ್ತು ಎಕ್ಸ್ನ ಸಹಗುಣಕವನ್ನು ಬರೆಯಿರಿ. ಎ ಪ್ರಶ್ನೆ y square x plus y, B 13 y square minus 8 y x. ಈಗ ನಾವು ಎಕ್ಸ್ನ ಹೊಂದಿರುವ ಪದಗಳು ಮತ್ತು ಎಕ್ಸ್ನ ಸಹಗುಣಕಗಳನ್ನು ಬರೆಯೋಣ. ಮೊದಲನೆಯ ಪ್ರಶ್ನೆ ಎಯಲ್ಲಿ y square x plus y, ಇಲ್ಲಿ ಎಕ್ಸ್ನ ಹೊಂದಿರುವ ಪದಗಳು ವೈ ಸ್ಕ್ವೇರ್ ಎಕ್ಸ್ ಆಗಿದೆ, ಎಕ್ಸ್ನ ಸಹಗುಣಕ ವೈ ಸ್ಕ್ವೇರ್. ಬಿ ಪ್ರಶ್ನೆಯಲ್ಲಿ 13 ವೈ ಸ್ಕ್ವೇರ್ ಮೈನಸ್ 8 y x, ಇಲ್ಲಿ ಎಕ್ಸ್ನ ಹೊಂದಿರುವ ಪದಗಳು 8 ವೈ ಎಕ್ಸ್ ಮತ್ತು ಎಕ್ಸ್ನ ಸಹಗುಣಕ 8 ವೈ ಆಗಿದೆ.
ಪ್ರಶ್ನೆ ನಂಬರ್ 5, ಈ ಕೆಳಗಿನ ಸಮಸ್ಯೆಗಳನ್ನು ಬಿಡಿಸಿ. ಇಲ್ಲಿ 2 ಅಂಕದ 4 ಪ್ರಶ್ನೆಗಳಿದ್ದಾವೆ. ಒಟ್ಟು ಅಂಕಗಳು 8. ಪ್ರಶ್ನೆ ನಂಬರ್ 23, ಸಂಕ್ಷೇಪಿಸಿ. ಎ 2 ಗುಣಿಸು 3ರ ಘಾತ 4 ಗುಣಿಸು 2ರ ಘಾತ 5 ಡಿವೈಡೆಡ್ ಬೈ 9 ಗುಣಿಸು 4ರ ಘಾತ 2 ಎಂದು ಕೊಟ್ಟಿದ್ದಾರೆ. ಈಗ ನಾವು ಸಂಕ್ಷೇಪಿಸೋಣ. ಎಲ್ಲ ನಿಯಮಗಳನ್ನು ಉಪಯೋಗಿಸಿಕೊಂಡು ಇಲ್ಲಿ ಉತ್ತರವನ್ನು ಸಂಕ್ಷೇಪಿಸಿ ಬರೆಯಲಾಗಿದೆ. ಪ್ರಶ್ನೆ ನಂಬರ್ 24, ಒಂದು ವೃತ್ತಾಕಾರದ ಹೂವಿನ ಉದ್ಯಾನದ ವಿಸ್ತೀರ್ಣ 314 ಮೀಟರ್ ಸ್ಕ್ವೇರ್ ಇದೆ. ಉದ್ಯಾನವನದ ಕೇಂದ್ರದಲ್ಲಿನ ಕಾರಂಜಿ 12 ಮೀಟರ್ ತ್ರಿಜ್ಯದಷ್ಟು ಕಾರಂಜಿಯ ವಿಸ್ತೀರ್ಣವನ್ನು ಆವರಿಸುತ್ತದೆ. ಕಾರಂಜಿ ಸಂಪೂರ್ಣ ಉದ್ಯಾನವನವನ್ನು ತೋಯಿಸಬಲ್ಲದೆ. ಇಲ್ಲಿ ಫೈನ ಬೆಲೆಯನ್ನು 3.14 ಎಂದು ತೆಗೆದುಕೊಳ್ಳಲು ಹೇಳಿದ್ದಾರೆ. ಈಗ ನಾವು ಕಾರಂಜಿಯ ವಿಸ್ತೀರ್ಣವನ್ನು ಕಂಡುಹಿಡಿದರೆ ಕಾರಂಜಿಯು ಸಂಪೂರ್ಣ ಉದ್ಯಾನವನವನ್ನು ತೋಯಿಸಬಲ್ಲದೆ ಇಲ್ಲವೇ ಎಂದು ಕಂಡುಹಿಡಿಯಬಹುದು. ವೃತ್ತಾಕಾರದ ಹೂವಿನ ಉದ್ಯಾನದ ವಿಸ್ತೀರ್ಣ 314 ಮೀಟರ್ ಸ್ಕ್ವೇರ್. ಇಲ್ಲಿ ಕಾರಂಜಿಯ ತ್ರಿಜ್ಯ 12 ಮೀಟರ್ ಎಂದು ಕೊಟ್ಟಿದ್ದಾರೆ. ಕಾರಂಜಿಯ ವಿಸ್ತೀರ್ಣವನ್ನು ನಾವು ಈಗ ಕಂಡುಹಿಡಿಯೋಣ. A equals to 5r square. ಇಲ್ಲಿ ಫೈನ ಬೆಲೆಯನ್ನು 3.14 ಎಂದು ನಾವು ತೆಗೆದುಕೊಳ್ಳಬೇಕು. ಗುಣಿಸು ಆರ್ ಎಂದರೆ ಕಾರಂಜಿಯ ತ್ರಿಜ್ಯ 12 ಸೆಂಟಿಮೀಟರ್ ತ್ರಿಜ್ಯ ಇರುವುದರಿಂದ ನಾವು ಆರ್ ಸ್ಕ್ವೇರ್ ಅಂದರೆ 12ರ ಸ್ಕ್ವೇರ್ ಎಂದು ತೆಗೆದುಕೊಳ್ಳಬೇಕು. 3.14 ಗುಣಿಸು 12ರ ಸ್ಕ್ವೇರ್ ಅಂದರೆ ಈಗ ನಾವು ಇಲ್ಲಿ 12ನ್ನು 2 ಬಾರಿ ಗುಣಿಸಬೇಕು ಎಂದು ಅರ್ಥ. 12 ಗುಣಿಸು 12, ಈ ಮೂರು ಸಂಖ್ಯೆಗಳನ್ನು ಗುಣಿಸಿದಾಗ ನಮಗೆ ಇಲ್ಲಿ 452.16 ಮೀಟರ್ ಸ್ಕ್ವೇರ್ ಬಂದಿದೆ. ಆದ್ದರಿಂದ ಇಲ್ಲಿ ಕಾರಂಜಿಯ ವಿಸ್ತೀರ್ಣವು ವೃತ್ತಾಕಾರದ ಹೂವಿನ ಉದ್ಯಾನದ ವಿಸ್ತೀರ್ಣಕ್ಕಿಂತ ಹೆಚ್ಚಿಗೆ ಇದೆ. ಆದ್ದರಿಂದ ಇಲ್ಲಿ ಕಾರಂಜಿಯು ಸಂಪೂರ್ಣ ಉದ್ಯಾನವನವನ್ನು ತೋಯಿಸಬಲ್ಲದು ಎಂದು ಬರೆಯಬೇಕು. ಇಲ್ಲಿ ನಾವು 40 ಅಂಕಗಳ ಎಲ್ಲ ಪ್ರಶ್ನೋತ್ತರಗಳನ್ನು ಬಿಡಿಸಿದ್ದೇವೆ. ಇಲ್ಲಿ ನೀವು ಘಟಕವಾರು ಅಂಕಗಳ ಹಂಚಿಕೆಯನ್ನು ನೋಡಬಹುದು. ಅಂದರೆ ಇಲ್ಲಿ ಯಾವ ಯಾವ ಪಾಠದ ಮೇಲೆ ಎಷ್ಟು ಪ್ರಶ್ನೆಗಳು ಮತ್ತು ಎಷ್ಟು ಅಂಕಗಳು ಬರುತ್ತವೆ ಎಂದು ನೀಡಲಾಗಿದೆ. ಪಾಠ 1 ಪರಿಮಾಣಗಳ ಹೋಲಿಕೆ. ಇಲ್ಲಿ ಬರುವ ಪ್ರಶ್ನೆಗಳು 3, ಅಂಕಗಳು 5. ಭಾಗಲಬ್ಧ ಸಂಖ್ಯೆಗಳು ಪಾಠದ ಮೇಲೆ 4 ಪ್ರಶ್ನೆಗಳು ಬರುತ್ತವೆ. 4 ಪ್ರಶ್ನೆಗಳಿಂದ 6 ಅಂಕಗಳು. ಸುತ್ತಳತೆ ಮತ್ತು ವಿಸ್ತೀರ್ಣ 7 ಪ್ರಶ್ನೆಗಳು ಮತ್ತು ಅಂಕಗಳು 11. ಬೀಜೋಕ್ತಿಗಳು 3 ಪ್ರಶ್ನೆಗಳು ಬರುತ್ತವೆ, 6 ಅಂಕಗಳು. ಘಾತಗಳು ಮತ್ತು ಘಾತಾಂಕಗಳು ಪಾಠದ ಮೇಲೆ 2 ಪ್ರಶ್ನೆಗಳು, ಬರುವಂತಹ ಅಂಕಗಳು 6. ಸಮಮಿತಿ ಪಾಠ ಪ್ರಶ್ನೆಗಳ ಸಂಖ್ಯೆ 2 ಮತ್ತು ಅಂಕಗಳು ಕೂಡ 2 ಇರುತ್ತವೆ. ಘನಾಕೃತಿಗಳು ಪಾಠದ ಮೇಲೆ ಪ್ರಶ್ನೆಗಳ ಸಂಖ್ಯೆ 3 ಇದೆ ಮತ್ತು ಅಂಕಗಳು 4 ಇವೆ. ಇಲ್ಲಿ ಒಟ್ಟು ಪ್ರಶ್ನೆಗಳ ಸಂಖ್ಯೆ 24 ಮತ್ತು ಅಂಕಗಳು 40. ಇಲ್ಲಿ ನೀವು ಹೆಚ್ಚಿನ ಅಭ್ಯಾಸಕ್ಕಾಗಿ ಈ ಅಂಕಪಟ್ಟಿಯನ್ನು ಉಪಯೋಗಿಸಿಕೊಳ್ಳಬಹುದು.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channel like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.